ನಮಸ್ಕಾರ ವೀಕ್ಷಕರೇ, ನಾವಿವತ್ತು ಅಥಣಿ ಪಟ್ಟಣಕ್ಕೆ ಬಂದಿದ್ದೇವೆ. ಶ್ರೀಯುತ ಟೊಪಗಿ ಇಂಜಿನಿಯರ್ ಅವರ 25ನೇ ಮದುವೆ ವಾರ್ಷಿಕೋತ್ಸವದ ಅಂಗವಾಗಿ ಇವತ್ತು ಪೂಜೆ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದಾರೆ. ಮೊದಲಿಗೆ ಗಣಪತಿ ಪೂಜೆಯೊಂದಿಗೆ ಪ್ರಾರಂಭ ಮಾಡಿ ಬಂದಂಥ ಪುರೋಹಿತರಿಗೆ ಋತ್ವಿಕ್ ವರ್ಣವನ್ನು ಕೊಟ್ಟು ಪೂಜೆ ಪ್ರಾರಂಭ ಮಾಡಿದೆವು. 25ನೇ ವರ್ಷದ ರಜತ ಮಹೋತ್ಸವದ ವಾರ್ಷಿಕೋತ್ಸವದ ಅಂಗವಾಗಿ ಲಕ್ಷ್ಮೀನಾರಾಯಣ ಹವನ ಹಾಗೂ ವಿಘ್ನಕರ್ತ ವಿಘ್ನಹರ್ತ ಗಣಗಳ ಅಧಿಪತಿ ಗಣಪತಿಯ ಹವನ ಜೊತೆಗೆ ನವಗ್ರಹ ಆರಾಧನೆ ಹವನ ಕಾರ್ಯಕ್ರಮವನ್ನು ಮಾಡಲಾಯಿತು. ತದನಂತರ ಬಲಿ ಪೂರ್ಣಾಹುತಿ ಮಾಡಲಾಯಿತು. ಆನಯೋಹೋ ದಂಪತ್ಯೋಹೋ ಅವಿಚ್ಛಿನ್ನ ಪ್ರೀತಿರಸ್ತು ಅಂತ ಹೇಳಿ ಆ ದಂಪತಿಗಳಿಗೆ ಪುರೋಹಿತರಿಂದ ಆಶೀರ್ವಾದವನ್ನು ಕೂಡ ಮಾಡಲಾಯಿತು. ಹಾಗೆ ನಿಮ್ಮ ಮನೆಯಲ್ಲಿ ಏನಾದರೂ ಕಾರ್ಯಕ್ರಮ ಮಾಡುವ ಹಾಗಿದ್ದರೆ ನಮ್ಮನ್ನು ಸಂಪರ್ಕಿಸಬಹುದು. ಈ ನಮ್ಮ ಆಧ್ಯಾತ್ಮಿಕ ಸಂಸ್ಕೃತಿ ಯೂಟ್ಯೂಬ್ ಚಾನಲ್ ನಿಮಗೆ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಕಮೆಂಟ್ ಮಾಡಿ, ಶೇರ್ ಮಾಡಿ. ಜೈ ಚಿದಂಬರ.